ಸಾಮಾಜಿಕ ಸಮೀಕ್ಷೆ ನಮ್ಮಿಂದ ಮಾಡಿಸಬೇಡಿ. ಕನಿಷ್ಠ ಕೂಲಿ ಪಡೆಯುವ ಸಿ ದರ್ಜೆ ನೌಕರರಿಂದ ಮಾಡಿಸಲೇಬೇಕು. ಸಿ ದರ್ಜೆ ನೌಕರರಿಂದ ಮಾಡಿಸಲೇಬೇಕು. ಅಂಗನವಾಡಿ ನೌಕರರ ಕೆಲಸವನ್ನ ಕಡಿಮೆಗೊಳಿಸಿರಿ. ಮಾನಸಿಕ ಹಿಂಸೆಯನ್ನ ಕಡಿಮೆ ಮಾಡಿಸಿ. ಮಹಿಳೆಯರನ್ನು ತುಚ್ಛವಾಗಿ ಕಾಣುವ ಅಧಿಕಾರಿಗಳಿಗೆ ಧಿಕ್ಕಾರ. ಮಹಿಳೆಯರನ್ನು ತುಚ್ಛವಾಗಿ ಕಾಣುವ ಅಧಿಕಾರಿಗಳಿಗೆ ಧಿಕ್ಕಾರ. ನಮ್ಮ ಬೇಡಿಕೆಯನ್ನು ಈಡೇರಿಸದ ಅಧಿಕಾರಿಗಳಿಗೆ ಧಿಕ್ಕಾರ. ನಮ್ಮ ಬೇಡಿಕೆಗಳ ಬಗ್ಗೆ ಕಡೆಗಣಿಸುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ಮಹಿಳೆಯರನ್ನು ಕಡೆಗಣಿಸುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ಮಹಿಳೆಯರನ್ನು ಕಡೆಗಣಿಸುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ.
ಕಾರ್ಯಕರ್ತೆಯರನ್ನು ಮತಗಟ್ಟೆ ಅಧಿಕಾರಿ ಬಿಎಲ್ಒ ಕೆಲಸ ಹಾಗೂ ಸಾಮಾಜಿಕ ಸಮೀಕ್ಷೆ ನೇಮಕ ಸಮೀಕ್ಷೆ ಕೆಲಸಕ್ಕೆ ನೇಮಕ ಮಾಡಿದ್ದು, ಬಿಎಲ್ಒ ಕೆಲಸಗಳಿಗೆ ಸಿ ದರ್ಜೆ ನೌಕರರನ್ನು ನೇಮಕ ಮಾಡಬೇಕೆಂಬ ಚುನಾವಣಾ ಆಯೋಗದ ಸುತ್ತೋಲೆಯನ್ನು ಬಿಟ್ಟು ಅಂಗನವಾಡಿ ನೌಕರರನ್ನು ನೇಮಿಸಿದ್ದಾರೆ. ಇದರ ಬಗ್ಗೆ ಮಾನ್ಯ ತಹಸೀಲ್ದಾರರು ಗ್ರಾಮ ಕರಣಿಕರು ಕರಣಿಕರಿಗೆ ಅನಾರೋಗ್ಯದಿಂದ ಬಳಲುತ್ತಿರುವ ಅಂಗನವಾಡಿ ನೌಕರರು ಸಹಾಯಕಿಲ್ಲದೆ ಇರುವುದು, ಕೆಲವು ಕಡೆಗಳಲ್ಲಿ ಚಾರ್ಜ್ ಮಾಡದೇ ಇರುವಂಥ ಕಾರ್ಯಕರ್ತರನ್ನು ನೇಮಿಸಿದಲ್ಲದೆ ಬಿಎಲ್ಒ ಕೆಲಸ ಮಾಡದಿದ್ದಲ್ಲಿ ನಿಮ್ಮನ್ನು ಜನಪ್ರತಿನಿಧಿ ಕಾಯ್ದೆಯಡಿ ಕೆಲಸದಿಂದ ವಜಾಗೊಳಿಸುವ ಗೊಳಿಸುವ ಅರೆಸ್ಟ್ ಮಾಡಿಸುವ ಬೆದರಿಕೆಯ ಜೊತೆ ಪದೇ ಪದೇ ನೋಟಿಸ್ಗಳನ್ನು ನೀಡುತ್ತಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ L K G U K G ಮಾಡಿದ ಪರಿಣಾಮ ಕೇಂದ್ರದಲ್ಲಿ ಮಕ್ಕಳ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿದ್ದು, ಮಕ್ಕಳಿಲ್ಲದ ಕಡೆ ಮೇಲ್ವಿಚಾರಕರು ನಿಮಗೆ ಪುಕ್ಕಟೆ ವೇತನ ಕೊಡುವುದು, ಕೇಂದ್ರವನ್ನು ಬೇರೆ ಕಡೆ ಸ್ಥಳಾಂತರಿಸುತ್ತೇವೆ, ಕೇಂದ್ರಗಳನ್ನು ಮುಚ್ಚುತ್ತೇವೆ ಎಂಬ ಕಿರುಕುಳಗಳನ್ನು ನೀಡುತ್ತಿದ್ದಾರೆ. ಅಲ್ಲದೆ ಈಗಾಗಲೇ ಕೇಂದ್ರ ಕೇಂದ್ರ ಸರ್ಕಾರದ ಪೋಷಣ್ ಟ್ರ್ಯಾಕರ್ ಅಡಿ ಎಫ್ ಆರ್ ಎಸ್ ಅನ್ನು ಕಡ್ಡಾಯಗೊಳಿಸಿದೆ. ಎಲ್ಲ ಯೋಜನೆಗಳು ಫಲಾನುಭವಿಗಳಿಗೆ ತಲುಪಿಸ ತಲುಪಿಸಲು ಎಫ್ ಆರ್ ಎಸ್ ಕಡ್ಡಾಯವಾಗಿ ಆಗಬೇಕು. ಎಫ್ ಆರ್ ಎಸ್ ಆಗಲಿಲ್ಲ ಅಂದರೆ ಮೇಲ್ವಿಚಾರಕರು ನಮ್ಮನ್ನೇ ಹೊಣೆಗಾರರನ್ನಾಗಿ ಮಾಡುತ್ತಿದ್ದಾರೆ. ಪೋಷಣ್ ಅಭಿಯಾನದಡಿ ಕಾರ್ಯಕ್ರಮಗಳನ್ನು ಮಾಡಿ ಆನ್ಲೈನ್ ಅಪ್ಲೋಡ್ ಮಾಡಬೇಕಾಗಿದೆ. ಇದು ಕೂಡ ಕಡ್ಡಾಯ. ಸರ್ವರ್ ಪ್ರಾಬ್ಲಮ್ ಬಗ್ಗೆ ಯಾರು ಹೇಳಿದರೂ ಕೇಳುವ ಸ್ಥಿತಿಯಲ್ಲಿ ಇಲ್ಲ. ಇದರಿಂದ ಕಾರ್ಯಕರ್ತೆಯರು ವಿಪರೀತ ಮಾನಸಿಕ ಒತ್ತಡದಿಂದ ಬಳಲುತ್ತಿದ್ದಾರೆ.